ಅವಳು ಯಾವಳಾಗಿರಲಿ ಯಾವನೇ ಆಗಿರಲಿ, ಅವನ ಅಮ್ಮ ಇಲ್ಲಿಗೆ ಇಲ್ಲಿಗೆ ಸಮ ಅವರೆಲ್ಲ. ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಬಂದು ನಂದು ಕಿತ್ಕೊಳ್ರಿ ಶಾನ. darshan ಅವ್ರು ಬೈದಿರೋದೇ ಸರಿ ಅನಿಸ್ತಿದೆ ನಿಮಗೆ. ನನಗೂ ಫ್ಯಾನ್ಸ್ ಇದ್ದಾರೆ ಗುರು. ನಂದು ಏನು ಕಿತ್ಕೊಳಕ್ಕಲ್ಲ, ನನ್ನ ಅಲ್ಲಾಡ್ಸೋಕ್ಕಾಗಲ್ಲ. B T V B T V bucket channel bucket channel prove ಆಗೋಯ್ತು. ಗೈಸ್, ಏನು ಗೊತ್ತಾ, ನನಗೆ ಒಂದು ಲೈವ್ ಫೋಟೋಶೂಟ್ ಇರುತ್ತೆ ಅಂತ ಹೇಳಿ ನನ್ನ ಕರೆದಿದ್ರು ಲಾಸ್ಟ್ ಟೈಮು. ನಾನು ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಸೊ ಅದಕ್ಕೆ ಈ channel B T V channel ಅವರು ಏನು ಮಾಡ್ತಿದ್ದಾರೆ ಅಂದರೆ ನನ್ನ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ. ಸೋನುಗೌಡ ಅವರ ಫ್ಯಾನ್ಸ್ ಕೈಲಿ ಬೈಕ, ಹೇ ನನಗೇನು ಅಂತ ಕರ್ಮ, ಅವನ ಅಮ್ಮ ಇಲ್ಲಿಗೆ ಇಲ್ಲಿಗೆ ಸಮ ಅವರೆಲ್ಲ ಆಯಿತಾ. ನನಗೂ ಫ್ಯಾನ್ಸ್ ಇದ್ದಾರೆ ಗುರು. ಅವಳು ಯಾವಳಾಗಿರಲಿ ಯಾವನೇ ಆಗಿರಲಿ, ಬಕೆಟ್ ಚಾನಲ್ ಥೂ ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಇವಾಗ darshan ಅವ್ರು ಬೈದಿರೋದೇ ಸರಿ ಅನಿಸ್ತಿದೆ ನಿಮಗೆ. ಬರೀ ಬಿ ಟಿ ವಿ ಚಾನಲ್ಗೆ ಮಾತ್ರ ಹೇಳ್ತಾ ಇರೋದು, ಬೇರೆ ಯಾರಿಗೂ ಅಲ್ಲ. ಬಕೆಟ್ ಚಾನಲ್ ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಬಿ ಟಿ ವಿ ಚಾನಲ್ ಬಂದು ನಂದು ಕಿತ್ಕೊಳ್ರಿ ಶಾನ. ನಂದು ಏನು ಕಿತ್ಕೊಳಕ್ಕಲ್ಲ, ನನ್ನ ಅಲ್ಲಾಡ್ಸೋಕ್ಕಾಗಲ್ಲ. ಬೇವರ್ಸಿಗಳ ತಂದು ಥೂ, ಕಿತ್ಕೊಬನ್ನಿ ನಂದು ಏನಾದರೂ.